ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, welcome back to my channel. ಇವತ್ತು ಬೇಲೂರಿನ ಈ ಸುಂದರವಾದಂಥ ಚೆನ್ನಕೇಶ್ವರ ದೇವಸ್ಥಾನದ ಕುರಿತಾದಂಥ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಜಾಗದ ಸಂಪೂರ್ಣ ಮಾಹಿತಿಯನ್ನು ನಾವಿಲ್ಲಿರ್ತಕ್ಕಂಥ ಗೈಡ್ ಅವರ ಬಳಿ ಕೇಳಿ ತಿಳ್ಕೊಂಡ್ವಿ. ಕಾರಣಾಂತರಗಳಿಂದ ನಾನು ಅವರ ವಾಯ್ಸನ್ನು ಇಲ್ಲಿ ಪ್ರಸಾರ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನನ್ನ ಸ್ವಂತ ಧ್ವನಿಯಲ್ಲಿ ಇಲ್ಲಿನ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿ ವಿಡಿಯೋ ನೋಡಿದರೆ ಮಾತ್ರ ಇಲ್ಲಿನ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಸ್ನೇಹಿತರೆ, ಹೊಯ್ಸಳರು ಕರ್ನಾಟಕದಲ್ಲಿ ಸುಮಾರು 92 ದೇವಸ್ಥಾನಗಳನ್ನು ನಿರ್ಮಿಸಿದ್ದಾರೆ. ಅದರಲ್ಲಿ ಪ್ರಮುಖ ದೇವಸ್ಥಾನಗಳು ಅಂದರೆ ಬೇಲೂರಿನ ಚೆನ್ನಕೇಶವ, ಹಳೇಬೀಡಿನ ಹೊಯ್ಸಳೇಶ್ವರ ಹಾಗೂ ಮೈಸೂರಿನ ಸೋಮನಾಥೇಶ್ವರ ದೇವಸ್ಥಾನಗಳು. ಈ ಚೆನ್ನಕೇಶ್ವರ ದೇವಸ್ಥಾನದಲ್ಲಿ ಪ್ರಮುಖವಾಗಿ 4 ಪ್ರವೇಶ ದ್ವಾರಗಳಿದ್ದಾವೆ. ಆದರೆ ಈ ಮುಖ್ಯ ದ್ವಾರದ ಗೋಪುರ ಏನಿದೆ, ಇದು ವಿಜಯನಗರ ಕಾಲದಲ್ಲಿ ಸೇರ್ಪಡೆಯಾಗಿದೆ. ಈ ಗೋಪುರದಲ್ಲಿ 5 ದ್ವಾರಗಳು, ಹಾಗೆ 5 ಕಳಸಗಳು ಹಾಗೂ 2 ನಂದಿಯ ಕೊಂಬುಗಳ ಆಕೃತಿಗಳನ್ನು ನಾವಿಲ್ಲಿ ಕಾಣಬಹುದು. ಹಾಗೆ ವಿಜಯನಗರ ಕಾಲದ ಅರಸರು ಈ ಗೋಪುರವನ್ನು ಪಂಚಭೂತಗಳಿಗೆ ಸಮರ್ಪಿಸಿ ನಿರ್ಮಿಸಿದ್ದಾರಂತೆ. ಬೇಲೂರಿನ ಈ ದೇವಸ್ಥಾನವನ್ನು ನಕ್ಷತ್ರಾಕೃತಿಯಲ್ಲಿ ಕರ್ನಾಟಕ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಕರ್ನಾಟಕ ಶೈಲಿ ಅಂತಂದರೆ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಾದ್ರೆ ಜಗುಲಿಯ ಆಕಾರದ ಕಟ್ಟೆಯ ಮೇಲೆ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗುತ್ತೆ. ಈ ದೇವಸ್ಥಾನದ ಸಮುಚ್ಚಯದಲ್ಲಿ ದ್ರಾವಿಡ, ನಗರ ಮತ್ತು ಬೇಸರ ಶೈಲಿಯ ಗೋಪುರಗಳನ್ನು ನಾವಿಲ್ಲಿ ಕಾಣಬಹುದು. ಸೂಕ್ಷ್ಮವಾಗಿ ಗಮನಿಸಬೇಕಾದ ವಿಚಾರ ಅಂತಂದರೆ, ದೇವಸ್ಥಾನದ ಮುಂಭಾಗದಲ್ಲಿ ಧ್ವಜಸ್ತಂಭ ಇತ್ತು ಅಂತಂದರೆ ಆ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದೆ ಅಂತ ಅರ್ಥ. ಇದು ಹೊಯ್ಸಳೇಶ್ವರ ದೇವಸ್ಥಾನ ನಾವು ಕಾಣಸಿಗೋದಿಲ್ಲ, ಯಾಕಂದರೆ ಅಲ್ಲಿ ದೇವಸ್ಥಾನ ಸಂಪೂರ್ಣ ಮುಪ್ಪಾಗಿದ್ದು ಅಲ್ಲಿ ಅಧಿಕೃತವಾಗಿ ದೇವರ ಪೂಜೆ ನಡೀತಿರೋದಿಲ್ಲ. ಧ್ವಜಸ್ತಂಭದ ಮುಂದೆ ವಿಷ್ಣುವಿನ ವಾಹನವನ್ನಂತ ಗರುಡನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಬಲಿಪೀಠನೂ ಕೂಡ ಇದೆ. ಬಲಿಪೀಠ ಅಂದರೆ ಸಂಜೆ ಮತ್ತು ಬೆಳಗಿನ ಜಾವ ಪೂಜೆಯ ಸಂದರ್ಭದಲ್ಲಿ ದೇವರಿಗೆ ನೈವೇದ್ಯವನ್ನು ನೀಡತಕ್ಕಂಥ ಸ್ಥಳ. ಈ ದೇವಸ್ಥಾನದ ಸುತ್ತ ಚಿಕ್ಕ ಚಿಕ್ಕ ಗೋಪುರಗಳನ್ನು ನಾವೇನು ಕಾಣ್ತಾ ಇದ್ದೀವಿ, ಇದರಲ್ಲಿ ಶಕ್ತಿ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇವರನ್ನು ಕ್ಷೇತ್ರ ಪಾಲಕರು ಅಂತ ಕರೀತಾರೆ. ಇದು ಹೊಯ್ಸಳರ ಸಿಂಹಲಾಂಛನ ಅಥವಾ ರಾಜಮುದ್ರಿಕೆ. ಸಳನು ಸಿಂಹದ ಜೊತೆ ಕಾದಾಡುತ್ತಿರುವ ದೃಶ್ಯ. ಇಲ್ಲಿಂದ 10 ಕಿಲೋಮೀಟರ್ ದೂರದಲ್ಲಿ ಕಾಡಿನ ಮಧ್ಯೆ ಸುದತ್ತಾಚಾರ್ಯರು ಗುರುಕುಲ ನಡೆಸ್ತಿದ್ರು. ಅದೇ ವೇಳೆ ಗುರುಕುಲದ ಮೇಲೆ ಸಿಂಹದ ದಾಳಿಯಾಗುತ್ತೆ. ಆಗ ಮಕ್ಕಳೆಲ್ಲ ಭಯಭೀತರಾಗಿ ಓಡುತ್ತಾರೆ. ಆದರೆ ಗುರುಗಳು ಸಳನನ್ನು ಕೂಗಿ ಹೊಯ್ಸಳ ಎಂದು ಆದೇಶಿಸುತ್ತಾರೆ. ಹೊಯ್ ಅಂದರೆ ಕನ್ನಡದಲ್ಲಿ ಅಥವಾ ಸಂಸ್ಕೃತದಲ್ಲಿ ಒಡೆ ಅಥವಾ ಕೊಲ್ಲು ಎಂದು ಅರ್ಥ ಬರುತ್ತೆ. ಆಗ ಸಳನು ಆ ಸಿಂಹವನ್ನು ಕೊಲ್ಲುತ್ತಾನೆ. ತದನಂತರ ಹೊಯ್ಸಳದ ರಾಜವಂಶದ ಸ್ಥಾಪನೆಯಾಗುತ್ತೆ. ಈ ಒಂದು ರಾಜವಂಶದ ಮೂಲ ಪುರುಷನಾಗಿ ಸಳ ಉಳ್ಕೊತಾನೆ.
ಈ ಪ್ರವೇಶ ದ್ವಾರದ ಮೇಲ್ಭಾಗದಲ್ಲಿ ವಿಷ್ಣುವಿನ ದಶಾವತಾರಗಳನ್ನು ಕೆತ್ತಲಾಗಿದೆ. ಕೂರ್ಮ, ವರಹ, ನಂದಿ ಹಾಗೂ ಬಳ್ಳಿಗಳ ಸುಂದರ ಸೂಕ್ಷ್ಮ ಕಲಾಕೃತಿಗಳನ್ನು ನಾವಿಲ್ಲಿ ಕಾಣಬಹುದು. ಈ ದೇವಸ್ಥಾನದ ಮೇಲ್ಛಾವಣಿಯ ಕೆಳಭಾಗದಲ್ಲಿ ನಾವು ಶಿಲಾಬಾಲಿಕೆಯರನ್ನು ಕಾಣಬಹುದು. ಈ ದೇವಸ್ಥಾನವು ವಿಷ್ಣುವಿಗೆ ಅಂಕಿತವಾಗಿರೋದ್ರಿಂದ ದೇವಸ್ಥಾನದ ಗೋಡೆಗಳ ಹೊರಭಾಗದಲ್ಲಿ ವಿಷ್ಣುವಿನ ದಶಾವತಾರಗಳನ್ನು ಸೂಕ್ಷ್ಮವಾಗಿ ಕೆತ್ತಿದ್ದಾರೆ. ಇದು ವಿಘ್ನೇಶ್ವರನ ಮೂರ್ತಿ. ಹಾಗೆ ಮೇಲೆ ನೋಡಿದರೆ ನರಸಿಂಹ ಹಿರಣ್ಯಕಶ್ಯಪನ ಸಂಹಾರ ಮಾಡ್ತಿರ್ತಕ್ಕಂಥ ದೃಶ್ಯಾವಳಿ. ಇದು ರಾಜ ವಿಷ್ಣುವರ್ಧನನ ಪ್ರತಿಮೆ. ಹಾಗೂ ವಿಷ್ಣುವಿನ ದಶಾವತಾರಗಳ ಕೆತ್ತನೆ. ಇದು ಗಜಚರ್ಮಾಂಬರನಾದಂತಹ ಗಂಗಾಧರನು ಆನೆಯ ತಲೆ ಮೇಲೆ ನೃತ್ಯ ಮಾಡ್ತಿರ್ತಕ್ಕಂಥ ಸನ್ನಿವೇಶ. ಇದು ದೇವಸ್ಥಾನದ ಒಳಭಾಗದಲ್ಲಿ ನೃತ್ಯ ಮಂಟಪದ ದೃಶ್ಯ ಇದು. ಸೊ ನೋಡ್ಬೋದು, ಮೇಲಿನ ಮೇಲ್ಛಾವಣಿ ಎಷ್ಟು ಆಕರ್ಷಣೀಯವಾಗಿ ಸೂಕ್ಷ್ಮ ಕೆತ್ತನೆಗಳನ್ನು ಒಳಗೊಂಡಿದೆ. ಹಾಗೆ ಮುಂದೆ ನಾವು ವಿಷ್ಣುವಿನ ವಿಗ್ರಹವನ್ನು ಕಾಣ್ಬೋದು.
ಚಿತ್ರ ಪ್ರಭಾವಳಿ ಒಂದ್ ಕಲ್ಲಲ್ಲಿ ಕೆತ್ತರು, ಈ ರೀತಿ ಕೊರೆದು ಮಾಡಿದ್ದಾರೆ. ಕಿರೀಟ ತುಂಬಾ ಕೊರೆದಿದ್ದಾರೆ. ಈ ರೀತಿ ಕಿವಿಯಲ್ಲಿ ಕರ್ಣಕುಂಡಲ ಇದೆ, ಬಟ್ಟಿ ಬ್ರೋಚ್ ಇದೆ, ಕರ್ಲಿಯರ್ ಮಾಡ್ಕೊಂಡ್ರೆ ಸೈಡ್ ಲಾಕ್ ಕರ್ಲಿಯರ್. ಹೆಣ್ಮಕ್ಳು ಬ್ಯೂಟಿ ಪಾರ್ಲರ್ ಹೋಗಿ ಸೇತುವೆ ಕಾಡಿಗೆ ಬಣ್ಣ ಪೆನ್ಸಿಲ್ ಇಂದ ಐಬ್ರೋಸ್ ಹಾಕ್ತಾರೆ. ಕಾಮನ್ ಬಿಟ್ಟು ಬಿದ್ದರೆ ಕಾಮಾಕ್ಷಿ ಕಣ್ಣು ಮೀನ್ಕಣ್ಣು ಮೀನಾಕ್ಷಿ. ಮುಖ ಗುಂಡಿಗಿದೆ, ಚಂದ್ರಮುಖಿ ಇದೆ, ಫುಲ್ ಮೂನ್ ಫೇಸ್. ಸ್ವಲ್ಪ ಬೇರೆ ಕಡೆ ಹಣೆ ಅರ್ಧ ಮುಖ ಇದೆ. ಇದಷ್ಟೇ ಹೆಣ್ಮಗಳಿಗೆ ಬಂದು ಸಿಂಹ ಕಟ್ಟಿ ದೊಡ್ಡದಾರ ಆನೆ ಜನಿವಾರ ಇದೆ, ಇಲ್ಲಿ ಗರುಡ ಇದೆ. ವಿಷ್ಣು ಪುರಾಣಗಳಲ್ಲಿ ಭಸ್ಮಾಸುರ ವಧೆ.
ಈ ದೇವಸ್ಥಾನದಲ್ಲಿ ವಿಷ್ಣುವಿನ ವಿಗ್ರಹವನ್ನು ಮೋಹಿನಿಯ ಅವತಾರದಲ್ಲಿ ಪೂಜೆ ಮಾಡಲಾಗುತ್ತೆ. ಭಸ್ಮಾಸುರನ ಸಂಹಾರಕ್ಕಾಗಿ ವಿಷ್ಣು ಮೋಹಿನಿಯ ಅವತಾರವನ್ನು ಎತ್ತಿದರು. ಹಾಗಾಗಿ ಈ ಒಂದು ವಿಗ್ರಹಕ್ಕೆ ಮೂಗುತಿ, ಕಂಠಸರ, ಕಾಲುಗೆಜ್ಜೆ, ತಾಳಿ ಅಥವಾ ಇತರ ಒಡವೆಗಳನ್ನು ಅಲಂಕರಿಸಿ ಮೋಹಿನಿಯ ಅವತಾರದಲ್ಲಿ ದಿನನಿತ್ಯ ಪೂಜೆಗೈತಾರೆ.
ಈ ದೇವರಿಗೆ ಬೆಳಗ್ಗೆ ಸಂಜೆ ಪೂಜೆ ಜರುಗುತ್ತೆ. ನರಸಿಂಹ ದೇವರ ಪೂಜೆ. ಇದೆಲ್ಲ ಸಂದಿನ ಒಳಗಡೆ ಕೂಡ ನಕ್ಷತ್ರ ಮಾದರಿ ಕಂಬ ಕೊರೆದಿದ್ದಾರೆ. ಈ ಕಂಬ 120 ವರ್ಷಗಳಿಂದ ತಿರುಗ್ತಾ ಇತ್ತು. ಮೇಲ್ಗಡೆ ಶಿಖರ ಬಿದ್ದೋದ ಕಲ್ಲುಗಳು ತೊಲೆ ಮುರಿದೋಗಿ ಭಾರ ಇದ್ರ ಮೇಲೆ ಬಿದ್ರಿಂದ ತಿರ್ಗಾ ನಿಂತೋಗಿ ಈ ಕಂಬ ತಿರ್ಲಿಕ್ಕೆ ಬರ್ತಾ ಇತ್ತು. ಸ್ವಲ್ಪ ಮುಂಚೆ ಬಂದಿದ್ದೆ ತಿರುಗಿಸಿ ನೋಡ್ಬೋದಾಯ್ತು. 120 ವರ್ಷ ಮೇಲ್ಗಡೆ ದೀಪ ಹಚ್ಚಿದ್ರು, ಆ ಪದ್ಧತಿ ನಿಂತೋಗಿದೆ. ಕಂಬದ ಪೀಠೆ ದೊಡ್ಡದಿದೆ, ಹೋಗ್ತಾ ಹೋಗ್ತಾ ಕಿರಿದಾಗಿದೆ. ಕಂಬ ಶೇಕ್ ಆಗುತ್ತೆ, ಬೀಳಲ್ಲ. ಆಗಿನ ಕಾಲದಲ್ಲಿ ದೊಡ್ಡ ಕಂಬ ತಂದದ್ದು ಹೇಗೆ, ಕೆತ್ತದ್ದು ಹೇಗೆ ನೋಡ್ತಿದ್ರೆ ಬಹಳ ಆಶ್ಚರ್ಯ. ಕಂಬದ ಮೂರು ಮೂಲೆ ಟಚ್ ಆಗಿದೆ, ಒಂದ್ ಮೂಲೆ ಟಚ್ ಆಗಿದೆ.
ಇದು ಚೆನ್ನಕೇಶವ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಶ್ರೀ ಲಕ್ಷ್ಮೀ ದೇವಿಯವರ ದೇವಸ್ಥಾನ. ಸ್ನೇಹಿತರೆ, ಇಷ್ಟು ಬೇಲೂರಿನ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಮತಾಂಧನಾದಂಥ ಅಲ್ಲಾವುದ್ದೀನ್ ಖಿಲ್ಜಿಯ ದಾಳಿಯಾಗದ ಕಾರಣ ಈ ದೇವಸ್ಥಾನ ಇಷ್ಟು ಸುಂದರವಾಗಿ ಕಾಣ್ತಾ ಇದೆ ಮತ್ತು ವಿಷ್ಣುವಿನ ಪೂಜೆ ನಡೀತಾ ಇದೆ. ಆದರೆ ಹೊಯ್ಸಳರ ರಾಜಧಾನಿಯಾದಂತಹ ಹಳೇಬೀಡು ದಾಳಿಗೆ ಒಳಗಾಗಿ ಪೂಜೆ ಇಲ್ಲದೆ ಕೇವಲ ಸ್ಮಾರಕವಾಗಿ ಉಳಿದಿದೆ. ಮುಂದಿನ ವಿಡಿಯೋದಲ್ಲಿ ಹಳೇಬೀಡಿನ ಹೊಯ್ಸಳೇಶ್ವರ ದೇವಸ್ಥಾನದ ಕುರಿತಾದಂತಹ ಮಾಹಿತಿ ಮತ್ತು ಅಲ್ಲಿ ದಾಳಿಗೆ ಒಳಗಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.